ಕೇಂದ್ರದ ಕೌಶಲ್ಯಾಭಿವೃದ್ಧಿ ಸಚಿವಾಲಯ ಸಹಯೋಗದಲ್ಲಿ ಚಿತ್ರದುರ್ಗ ಜಿಲ್ಲೆ ಕುದಾಪುರದ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಆಯೋಜಿಸಿರುವ ಶಿಕ್ಷಕರ ತರಬೇತಿ ಶಿಬಿರಕ್ಕೆ ಐಐಎಸ್ ಸಿ ಕೌಶಲ್ಯಾಭಿವೃದ್ಧಿ ಕೇಂದ್ರದ dean professor S K Satish ನಿನ್ನೆ ಚಾಲನೆ ನೀಡಿದರು. ಇದೇ ವೇಳೆ ವಿದ್ಯುತ್ ಚಾಲಿತ ವಾಹನಗಳು, ಕುಡಿಯುವ ನೀರಿನ ಪರೀಕ್ಷಾ ಕೇಂದ್ರ, ಒಳಾಂಗಣ ಕ್ರೀಡಾ ಸಂಕೀರ್ಣ ಹಾಗೂ ವ್ಯಾಯಾಮ ಶಾಲೆಯನ್ನು ಉದ್ಘಾಟಿಸಲಾಯಿತು.
This was partly funded by monitoring, online monitoring.
ದೂರದರ್ಶನದೊಂದಿಗೆ ಎಸ್ಕೆ ಸತೀಶ್, ಕೌಶಲ್ಯಾಭಿವೃದ್ಧಿ ಕೇಂದ್ರ ದೇಶಾದ್ಯಂತ ಯುವಜನತೆಯಲ್ಲಿ ವಿವಿಧ ಕೌಶಲ್ಯಾಭಿವೃದ್ಧಿಗೆ ಹಲವು ಯೋಜನೆಗಳನ್ನು ರೂಪಿಸಿದೆ. ಈಗಾಗಲೇ ಒಂದು ಕ್ಷೇತ್ರದಲ್ಲಿ ಕೌಶಲ್ಯ ಪಡೆದವರಿಗೆ ಮತ್ತಷ್ಟು ತರಬೇತಿ ನೀಡುವ ಮೂಲಕ ತಂತ್ರಜ್ಞಾನದ ಜೊತೆಗೆ ಸಾಮಾಜಿಕ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
So uh, today is a joint uh, program, uh, training program, and it will go for eleven days. And we have created a lot of new facilities for the Skill Development Center, and especially Challakere campus, which include uh, forty-eight new quarters uh, coming up. And we have already made the concrete roads and many other facilities.
Kudapura I I S C ಮುಖ್ಯಸ್ಥ ಸುಬ್ಬಾರೆಡ್ಡಿ, ಹನ್ನೊಂದು ದಿನಗಳವರೆಗೆ ನಡೆಯಲಿರುವ ತರಬೇತಿ ಕಾರ್ಯಕ್ರಮದಲ್ಲಿ ದೇಶಾದ್ಯಂತ ವಿವಿಧ ಕಡೆಗಳಿಂದ ಆಗಮಿಸಿರುವ ಶಿಕ್ಷಕರು ಪಾಲ್ಗೊಂಡಿದ್ದಾರೆ. ಈವರೆಗೂ ಸುಮಾರು ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಶಿಕ್ಷಕರಿಗೆ ಸಂಸ್ಥೆಯಿಂದ ಕೌಶಲ್ಯ ತರಬೇತಿ ನೀಡಲಾಗಿದೆ ಎಂದು ತಿಳಿಸಿದರು.
ಟ್ರೈನಿಂಗ್ ಅಲ್ಲದೆ ಅವರು ದೇಹದ ಬಗ್ಗೆನೂ ವಿಚಾರಿಸ್ಕೊಂಡು ಆ ಒಂದು ಉದ್ದೇಶದಲ್ಲಿ ಇವತ್ತು ಕೆಲವು ಇನಾಗ್ರೇಟ್ ಮಾಡಿದ್ದಾರೆ. ನಂತರ ಒಂದು ವಾಟರ್ ಟ್ರೀಟ್ಮೆಂಟ್ ಫೆಸಿಲಿಟಿ, ಇದು ಭಾಳ ತುಂಬ ಒಳ್ಳೆ ಕಾರ್ಯಕ್ರಮ ಇದು. ಯಾಕಂದರೆ ನೀರಿನ ಅಂಶದಲ್ಲಿ ಭಾಳ ಜನಕ್ಕೆ ಅದರಿಂದ ಎಷ್ಟೋ ರೋಗಗಳು ಬರೋ ಅವಕಾಶಗಳಿದೆ. ಇಲ್ಲಿ ಆ ಒಂದು ಫೆಸಿಲಿಟಿ ಇರಲಿಲ್ಲ, ಅದೊಂದು ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ.
ಶಿಕ್ಷಕ ರಮೇಶ್ ಎಸ್ ದಳವಾಯಿ, ತರಬೇತಿ ಜೊತೆಗೆ ಪ್ರಾಯೋಗಿಕ ಕಲಿಕಾ ತರಬೇತಿ ನೀಡಲಾಗುತ್ತಿದೆ, ಇದರಿಂದ ಸಾಕಷ್ಟು ಅನುಕೂಲವಾಗಿದೆ ಎಂದರು.
ಲೈಕ್ ಬೇರೆ ಬೇರೆ ಲ್ಯಾಬ್ರೇಟರೀಸ್ ಎಲ್ಲ ಜಾಸ್ತಿ ಇದೆ, ಎಸ್ಪೆಷಲಿ ಸ್ಕಿಲ್ ಡೆವಲಪ್ಮೆಂಟ್ ಮೇಲೆ ಜಾಸ್ತಿ ಒತ್ತು ಕೊಟ್ಟಿದ್ದಾರೆ ಇಲ್ಲಿ. ಸೊ ಬಹಳ ಇಂಪಾರ್ಟೆಂಟ್ ಟೀಚಿಂಗ್ ಟೀಚಿಂಗ್ ಫೀಲ್ಡ್ ಅಲ್ಲಿ ಬೇಡ ಈಗ ಈಗಿನ ಪ್ರೆಸೆಂಟ್ ಟೀಚರ್ಸ್ಗೆ ಬೇಕಾಗಿರೋದೇ ಸ್ಕಿಲ್ಸ್ ನಾವು ಯಾವ ತರ ಡೆವಲಪ್ಮೆಂಟ್ ಮಾಡಬೇಕು, ಮಕ್ಕಳಲ್ಲಿ ಕೊರತೆ ಇರೋದೇ ಅದೇ, ಅದನ್ನ ನಾವು ಪ್ರಯತ್ನ ಮಾಡ್ತಿದ್ವಿ. ಈ ಇನ್ಸ್ಟಿಟ್ಯೂಷನ್ ನಮ್ಗೆ ಅದನ್ನೇ ಟ್ರೈನಿಂಗ್ ಕೊಡ್ತಿದ್ದಾರೆ ಇವಾಗ.
ಸಬ್ಜೆಕ್ಟ್
ಶಿಕ್ಷಕ ಮರಿನಾಲ್ ಗೋವಾದಿಂದ ಬಂದು ತರಬೇತಿಯಲ್ಲಿ ಪಾಲ್ಗೊಂಡಿದ್ದು ಕೌಶಲ್ಯಾಭಿವೃದ್ಧಿಯ ಪ್ರಯೋಜನ ಪಡೆಯುತ್ತಿರುವುದಾಗಿ ತಿಳಿಸಿದರು.
ಕೇಳಿದರೆ ನಾವು ಎಕ್ಸ್ಪ್ಲೇನ್ ಮಾಡೋಕೆ ನಮ್ಗೆ ಸಾಧ್ಯ ಆಗೋಲಾಗ್ತಿತ್ತು. ನಾ ಏನು ಮಾಡಿ ನಾವು ಪ್ರಯತ್ನ ಪಟ್ಟಿದ್ವಿ. ಬಂದಾಗ ನಾವು ಪ್ರಾಕ್ಟಿಕಲಿ ಅದು ಹೆಂಗೆ ಪ್ರೂವ್ ಮಾಡೋದು ಈಗ ಸ್ವಲ್ಪ ಸ್ವಲ್ಪ ನಮ್ಗೆ ಗೊತ್ತಾಗತ್ತೈತಿ. ಇದಕ್ಕೆ ಮತ್ತು ನಾವು ಭಾಳ ಟ್ರೈನಿಂಗ್ ಮಾಡಿದ್ದು, ಇಂಥ ಟ್ರೈನಿಂಗ್ ನಾನು ಹಿಂದೆ ನೋಡಿಲ್ಲ.
ಶಿಕ್ಷಕಿ ಸರಿತಾ ಪಾಲ್ ಅಲಿಸಾ, ಶಿಕ್ಷಕರು ಶಾಲೆಯಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಈ ತರಬೇತಿ ತುಂಬಾ ಅನುಕೂಲವಾಗಿದೆ ಎಂದರು.
And all the other teachers those are there in Goa, because all didn't get this uh, chance to come here. Since we have got, it will be very useful for all the children as well as the teachers if this type of uh, setup is there in Goa.